ಶಿವಸ್ಥಾನ.
ಶಿವಸ್ಥಾನದ ಕೆಳಗಡೆ ಡೊಳ್ಳ ಡಗ್ಗ ತಾಳಗಳನ್ನು ನಾವೆಲ್ಲಿ ಇಡ್ತೀವಿ ಅಂತ ಕೇಳಿದ್ರ ಜೀವಂತ ಪೀಠಿ ಮ್ಯಾಲ ಇಟ್ಟು ನಾವು ಇವತ್ತು ಏನ್ ಮಾಡ್ತೀವಿ ಅಂದ್ರ ಡೊಳ್ಳಿನ ಹಾಡಿಕೆ ಮಾಡ್ತೀವಿ.
ಹೌದ್. ಹೌದು.
ಅದಕ್ಕೆ ಕಂಬಳಿ ಜೀವಂತ ಪೀಠ ಅಂತ ಹೇಳಿ ನಮ್ಮ ತಂಗಿದು ವಾದ.
ಹೌದ್.
ಇಟ್ಟ ಇಲ್ಲವ ಮತ್ತೇನು ಬೇರೆ ಐತೆ, ಮತ್ತೇನಾರ ಇದ್ರೆ ಹೇಳಿ ನಿಂದ. ಯಾಕಂದ್ರ ನೂತನವಾಗಿ ಸಾಹಿತ್ಯವನ್ನು ಬರದ ಕೋಲಾರದ ಹಣ್ಣ ಏನು ಕೋಲಾರದ ಹೆಣ್ಣಪ್ಪ, ಕೋಲಾರದ ಹಣ್ಣ ಬೆಕ್ಕಿನ ಕಣ್ಣ ಏನು ನಿನ್ನ ಬಣ್ಣ ಯವ್ವ, ಏನ್ ಚಂದ ಹಾಡಿದೆಯವ್ವ.
ಹೌದ್. ಮೀನಾ. ಹ್ಞೂ. ಏನಕ್ಕಿ ಬಾನ್ಯಪ್ಪ.
ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ರು ತಮ್ಮ.
ಹೌದ್.
ಪರ್ಸು ಕೋಲಾರ ಕೇಳಕತ್ತ ಕೇಳಕತ್ತ ಕೇಳ ಕಾಕ.
ಹ್ಞೂ.
ಈಗ ಕಾಕ ಪ್ರಶ್ನೆ ಕೇಳಬಂದಂತ ಕಾಕ ನಂದು ಮುಗಿಸಿ ನಿನಗ ಕೊಡ್ತೀನ ಒಂದು ನಿಮಿಷ.
ಹಾ.
ಏನು ಹಾಡು ಅದ್ಭುತವಾಗಿರ್ತಕ್ಕಂಥ ಬಹುಶಃ ಮ್ಯಾಜಿಕ್ ಮೈಲಾರಿ ಹಾಡಿಗೆ ಇನ್ನೊಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಯಾಕಂದ್ರೆ ಈಗ ಟ್ರೆಂಡ್ ಹಾಡದ ಟ್ರೆಂಡ್ ಯಾವ್ದೈತೆ ಆ ದಾಟಿ ಹಿಡಿಯುವ ನಿನಗೆ ಇವತ್ತು ಧನ್ಯವಾದಗಳು.
ಹೌದಾ? ಹೌದ್.
ಅವ್ರು ಯಾವ್ದು ಹಾಡ್ತಾರೆ ನೋಡೋಣ. ಯಾಕಂದ್ರೆ ಕೇಳಿದ್ರೆ ಕಲ್ಮೇಶನು ಕೂಡ ಸಾಹಿತ್ಯಗಾರದಾನ, ನೀನು ಕೂಡ ಇವತ್ತು ಒಳ್ಳೆಯ ಸಾಹಿತ್ಯವನ್ನು ಬರೀತಕ್ಕಂಥ ಬಹುಶಃ ಸಂಕನಾಳ ಗುರುನಿಂಗ ಮಾಸ್ತರ್ ಅಮೋಘಸಿದ್ದನ ಮಠಮನಿ ಒಳಗೆ ಸರಿ ಸಾಟಿಯಾಗಿ ಯಾರಿಗೆ ಬರಿತಿದ್ರ ಅಲ್ಟಾಳ ಕಲ್ಮೇಶಿಗೆ ಬರಿತಿದ್ದ.
ಹೌದ್.
ಇವತ್ತು ಸಂಕನಾಳ ಗುರುನಿಂಗನ ಶಿಷ್ಯಮಗಳಿದ್ರು ಕೂಡ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಸರ್ವಿಸ್ ಅಂತ ಹೇಳ್ತಾ ಇದೀವಿ.
ಹೌದ್.
ಸುಮಾರಾಗಿ ನಾನು ನೋಡಕ್ಕಾಗೆ ಹದಿನೆಂಟು ವರ್ಷ ಆಗಿರ್ಬೇಕು ಈಗ ತಂಗಿ ಹಾಡಾಕತ್ತಿ. ಬಹುಶಃ ಎಲ್ಲ ಬದ್ಲಾಗ ಮ್ಯಾಲಗಳೆಲ್ಲ ಒಳಗೆ ಕಡೆ ಕಡೆ ಹೋಗಿ ಅವು ಯಾನೋ ನೀವೇನು ಟಾಟಾ ರತನ್ ಅಂದ್ರೆ ಯಾರು ಏನಂದ್ರು. ಮತ್ತೆ ಇನ್ನೊಬ್ಬ ಅಂದ ಆಚೆ ಕಡೆ ಏನಂತ ಕೇರ ಅಜಯ್ ಏನು ಹೇಳಿದಪ್ಪ ಅಂತ ಕೇಳಿದ್ರೆ ಸಿ ಸಿ ಏನು ಏನು ಸಮಿಟ್ ಅಂತ ಹೇಳಿದೆ, ಏನು ಯಾವ ಸಮಿಟ್ ಹೇಳಿದಪ್ಪ?
ರಿಟೈರ್ಮೆಂಟ್ ಅದು. ಹ್ಞೂ.
A C C cement.
A C C. ಹ್ಞೂ.
ತಮ್ಮ ಈಕಿ ಹಾಡಂದ್ರ ಹಂಗತಿ ನೀಟದ ಹೆಸರು ಬರಬರೀತಿ.
ಹ್ಞೂ.
ಎ ಸಿ ಸಿ ಸಮಿಟ್ ಹಾಕಿ ಪಾಯ ಬಡ್ದ ನೂರು ವರ್ಷ ಬಿಲ್ಡಿಂಗ್ಗಳಿಗೆ ಆಡೋದಿಲ್ಲ. ಹಂಗ ನಿನ್ನ ಹಾಡ ಆಗ್ಬೇಕಂತ ಹೇಳಿ ನಿನಗೆ ಅವ್ರ ಅಂದಾರ ತಂಗಿ ತಪ್ಪು ತಿಳ್ಕೊಬಾರ್ದು ನೀನು.
ಹೌದ್.
ಹಂಗಂತ ಕೇಳಿದ್ರೆ ಹಸಿಗೂ ಆಡ್ಯಾಗ ಹಳ್ಳು ಒಗದಂಗ ನಿನ್ನ ಹಾಡಿಕೆ ಆಗ್ಬೇಕು ಶಾಂತಕ್ಕಂತೇಳಿ ಎಲ್ಲರದ ಅಭಿಪ್ರಾಯದ. ಭಾಳ ಸುಂದರವಾಗಿ ದಾಟಿ ರಾಗ ತಾಳಲಯ ಬದ್ಧವಾಗಿ ಭಾಳ ಸಿಸ್ಟಮೆಟಿಕ್ ಅವ್ರ ತಾಳಿನವ್ರು ಜಿಗದಾಡಿ ಹಾಡ್ತಾರೋ ಸ್ಟೇಜ್ ಮುರಿದು ಏನತ್ತಾವ ಪಾಪ ಮೆತ್ತ ಹಾಡಾಕತ್ತಾವ. ಏ ಮುತ್ತಪ್ಪನ ನೀ ತಣ್ಣಗ ಮಾಡಿ ಬಿಟ್ಲೆ ಮೊದಲನೇ ಸಂದಿಗೆ ಅವ್ರನ್ನ.
ಹೌದು.
ಅಲ್ಲವ್ರು ಜಿಗದಾಡ್ಲಾಗ ಅದು ಹೊಡಿತಾರತ್ ನಾವು ನೋಡ್ರಿ. ಏ ತಮ್ಮ ಇನ್ನೊಂದು ಸಂದಿಗೆ ನಿಮ್ಮದು ಏನದ ನೋಡಿ ತಾಳಿನವ್ರ ನಿಮ್ಮದು ಏನು ಕಲೆ ಐತೆ ಅನ್ನತಕ್ಕಂಥದ್ದನ್ನು ವ್ಯಕ್ತಪಡಿಸ್ಬೇಕು.
ಹಾ. ಹೌದ್.
ಇಲ್ಲಿ ಹೆಂಗ್ ನೋಡಿ ಡೊಳ್ಳಿ ನಾವ ನಾವ್ ಯಾರು ತೊರ್ವಿ ಅನಿಲ್ ಹೆಂಗ ಬಾರ್ಸನ್ಲ ಹಂಗ ಏನಾಗ್ಬೇಕಾರ ಮುಂದಿನ ಸಂದಿಗೆ ನಿಂದ ಆಗ್ಬೇಕು.
ಅನಿಲ. ಹೌದ್. ಹೌದಾ?
ಸಂತೋಷ ಆ ಕಡೆ ತಿಕೋಟದವ ಡಗ್ಗದವ ಬಂದಾನ, ಈ ಕಡೆ ಡಗ್ಗದವ ಬಂದು ಏ ತಮ್ಮ ಒಂದಿಟ್ಟು ಸೈಡ್ ಹೊಡಿಬೇಕಲ್ಲ ಒಂದಿಟ್ರಿ ಇಕ್ಕಲು ಮಾಡಲಿಲ್ಲ.
ಹಾ.
ಮುಂದಿನ ಸಂದಿಗೆ ನೋಡೋಣ ನಿಂತ ಹೆಂಗದ. ದಯಮಾಡಿ ಎಲ್ಲ ಹಣವನ್ನು ಸ್ವೀಕಾರ ಮಾಡ್ಬೇಕು ನಮ್ಮ ನಮ್ಮ ಶಾಂತಕ ತಂಗಿ ಅಂತೇಳಿ ತಮ್ಮಲ್ಲಿ ವಿನಂತಿ.
ಹೌದ್.
ಸರ್, ಇವ್ರು ಹೇರ ಎಲ್ಲರೂ ಎಲ್ಲ ಅರಣ್ಯ ಸದ್ಯಲ್ಲಿ ಹೊಡಿದ, ಮಲಕಾರಿ ಸದ್ಯಲ್ಲಿ ಹೊಡಿದ, ಅದು ಗೊತ್ತೈತಿ.
ಹ್ಞೂ.
ಪರಮಾತ್ಮ ದಡ್ಡಕ್ಯೋ, ಪರಮಾತ್ಮ ದಡ್ಡಕ್ಯೋ, ಪಾರ್ವತಿ ದಡ್ಡಕ್ಯೋ ವಿಷಯ ಫರ್ಕ್ ಆಗ್ಬೇಕು.
ಹಾ.
ಪಾರ್ವತಿ ದಡ್ಡಕ್ಯೋ, ಪರಮಾತ್ಮ ದಡ್ಡ.
ಅವ್ವ ದೊಡ್ಡವ, ಅಪ್ಪ ದೊಡ್ಡವ.
ಅದು ಇರಲಿ ಸರ್, ಓಕೆ ಮುಗಿಸ್ಬಿಡ್ರಿ. ಓಕೆ ಸರ್, ಇರಲಿ ಕಾಕ ನಡಿ. ಓಕೆ, ಅವಂದು ಬರಬರೀತಿ. ಏನು ಪರಮಾತ್ಮ ದೊಡ್ಡವೋ ಏನು ಪಾರ್ವತಿ ದೊಡ್ಡಕ್ಕಿ?
ಹಾ.
ಈ ಸಂದಿನ್ಯಾಗ ಪಾರ್ವತಿನ ದೊಡ್ಡಕ್ಕಿ. ಯಾಕಂತ ಕೇಳ ಪರಮಾತ್ಮನ ತಲಿ ಮ್ಯಾಲ ಗಂಗಾ ಬಂದು ಕೂತಾಳಂದ್ರ ಗಂಗಾ ಶ್ರೇಷ್ಠ, ಇವ ನೀ ಹಾಡಿದ ಶ್ರೇಷ್ಠ ನಿನ್ನ ಸಂದಿನ್ಯಾಗ. ಇನ್ನು ಪರಮಾತ್ಮನ ಬದಲು ಆ ಕಡೆ ಅವ್ರು ಏನು ಹೇಳ್ತಾರೆ ಹೇಳ್ತಾರೆ.
ಹೌದ್. ಹಾ.
ಎಲ್ಲ ಸ್ವೀಕಾರ ಮಾಡ್ಬೇಕಂತ ಹೇಳಿ ತನ್ನಲ್ಲಿ ವಿನಂತಿ.
ಹೌದು.
ಏನೋ ಅಮೋಘ ಸಿದ್ದೇಶ್ವರ ಡೊಳ್ಳಿನ.